ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅಣಕನೂರು ವೆಂಕಟೇಶಪ್ಪ, ಉಪಾಧ್ಯಕ್ಷೆಯಾಗಿ ಅಶ್ವತ್ಥಮ್ಮ ಅವಿರೋಧ ಆಯ್ಕೆ. ಚಿಕ್ಕಬಳ್ಳಾಪುರ ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಅಣಕನೂರು ವೆಂಕಟೇಶಪ್ಪ ಆಯ್ಕೆಯಾಗಿದ್ದು, ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಧನ್ಯವಾದಗಳು ತಿಳಿಸಿ ಪಂಚಾಯಿತಿಯಲ್ಲಿನ 7 ಗ್ರಾಮಗಳಲ್ಲೂ ಕಸ ವಿಲೇವಾರಿ ಹಾಗೂ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವುದಾಗಿ ಹೇಳಿದ್ದಾರೆ. ಶುಕ್ರವಾರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರಾಗಿ ಅಣಕನೂರು ವೆಂಕಟೇಶಪ್ಪ ಹಾಗೂ ಪುಜನಹಳ್ಳಿ ಅಶ್ವತ್ಥಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅಭಿಮಾನಿಗಳು ಗೆದ್ದ ಅಭ್ಯರ್ಥಿಗೆ ಹೂಮಾಲೆ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ವೆಂಕಟೇಶಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ, ಅಣಕನೂರಿನ ಗ್ರಾಮಸ್ಥರಿಗೆ ಎಂದೆಂದಿಗೂ ಆಭಾರಿಯಾಗಿರುತ್ತೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ಅಧ್ಯಕ್ಷನಾಗಿ ಮಾಡಲು ಸಹಕರಿಸಿದ ಪಂಚಾಯಿತಿ ಸದಸ್ಯರಿಗೆ ಧನ್ಯವಾದಗಳು ತಿಳಿಸುತ್ತೇನೆ. ಇನ್ನು ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 7 ಗ್ರಾಮಗಳಲ್ಲಿ ಮೂಲ ಸೌಕರ್ಯ ಒದಗಿಸಲು ಪ್ರಥಮ ಆದ್ಯತೆ ಜೊತೆಗೆ ವಿವಿಧ ಕೆಲಸಗಳಿಗಾಗಿ ಪಂಚಾಯಿತಿಗೆ ಬರುವ ಜನರಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸಿ ಆದಷ್ಟು ಬೇಗ ಅವರ ಕೆಲಸಗಳನ್ನು ಮಾಡಲು ಕೆಲಸ ಮಾಡಲಾಗುವುದು. ಇನ್ನು ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಸ್ವಚ್ಛತೆ ಮುಖ್ಯ. ಹಾಗಾಗಿ ಪ್ರತಿ ಹಳ್ಳಿಗಳಲ್ಲಿ ಸ್ವಚ್ಛತೆ ಕಾಪಾಡಲು ಹೆಚ್ಚಿನ ಒತ್ತು ನೀಡಲಾಗುವುದು. ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗೆ ಬೀದಿ ದೀಪ ನಿವಾರಣೆ ಸಮೇತ ಜನರ ಪ್ರತಿ ಸಮಸ್ಯೆಗಳನ್ನು ಪರಿಹರಿಸಲು ಕಾಳಜಿಯಿಂದ ಕೆಲಸ ಮಾಡಲಾಗುವುದು. ಸಿಕ್ಕಿರುವ ಅವಕಾಶವನ್ನು ಬಳಸಿಕೊಂಡು ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿ ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯನ್ನ ತಹಶೀಲ್ದಾರ್ ಅನಿಲ್ ರವರು ಸುಸೂತ್ರವಾಗಿ ನಡೆಸಿಕೊಟ್ರು. ನೂತನವಾಗಿ ಆಯ್ಕೆಯಾದ ವೆಂಕಟೇಶಪ್ಪ ಮತ್ತು ಅಶ್ವತ್ಥಮ್ಮ ಗೆಲುವಿಗೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಅಣಕನೂರು ಗ್ರಾಮದವರೆಗೂ ಮೆರವಣಿಗೆ ಮಾಡಿ ಸಂಭ್ರಮಿಸಿದರು. ಗೆದ್ದ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಆನಂದಮೂರ್ತಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಎಆರ್ ರಾಮಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಬಂದ್ರಾ ಡಿ ಲೋಕೇಶ್, ಜಯಚಂದ್ರ, ರಘುಪತಿ, ಪಟ್ರೇನಹಳ್ಳಿ ರಾಕೇಶ್, ಅಣಕನೂರು ಸುನಿಲ್, ಶ್ರೀನಿವಾಸ್, ದೇವರಾಜ್, ಅಣಕನೂರು ಮುನಿಕೃಷ್ಣಪ್ಪ, ಲಕ್ಷ್ಮಣ, ನಾಗರಾಜು, ಗಂಗರಾಜು, ಶ್ರೀನಿವಾಸ್, ವೆಂಕಟೇಶ್ ಇತರರು ಹಾಜರಾಗಿ ಅಭಿನಂದನೆ ಸಲ್ಲಿಸಿದರು.
ಈ ಅಣಕನೂರು ಗ್ರಾಮಸ್ಥರಿಗೆ, ನನ್ನ ದೇವರುಗಳಿಗೆ ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಈ ಒಂದು ಪದವಿಯ ಅಧ್ಯಕ್ಷ ಪದವಿ ಅವ್ರಿಗೆ ಸಲ್ಲಬೇಕು. ಇದು ಅವರದು. 3 ಬಾರಿ ನನ್ನ ಆಯ್ಕೆ ಮಾಡಿ ನನಗೆ ಈ ಒಂದು ಗೌರವವನ್ನು ತಂದುಕೊಟ್ಟಂಥ ನನ್ನ ದೇವರುಗಳಿಗೆ, ಅಣಕನೂರು ಗ್ರಾಮಸ್ಥರಿಗೆ ನನ್ನ ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳ್ತಾ, ಈ ಒಂದು ತಮ್ಮ ಈ ಒಂದು ಅವಧಿಯಲ್ಲಿ ಕೈಲಾದಷ್ಟು ನಾನು ಈ ಒಂದು ವಿಶೇಷವಾಗಿ ನಮ್ಮ ಏಳು ಊರುಗಳು ಬರ್ತವೆ, ನಮ್ಮ ಗ್ರಾಮ ಪಂಚಾಯತಿಗೆ 7 ಊರುಗಳು ಬರ್ತವೆ. ಆ ಒಂದಕ್ಕೆ ವಿಶೇಷವಾಗಿ ನಾವು ಮೊದಲು ನಾನು ಗಮನ ಕೊಡೋದೇನೆಂದರೆ ಸ್ವಚ್ಛತೆಗೆ. ಮೊದಲನೇದಾಗಿ ಸ್ವಚ್ಛತೆ ಕಾಪಾಡಬೇಕು. ಜನಗಳ ಮೇಲೆ ಆರೋಗ್ಯ ಇದು ಇದಾಗ್ದಂಗೆ ನಾವು ನೋಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ. ಯಾಕಂದರೆ ಈಗ 12 ಜನ ಸದಸ್ಯರಿದ್ದೀರಿ. ಈಗ ಈ ಒಂದು ನನಗೆ ಈ ಒಂದು ಅವಿರೋಧವಾಗಿ ಆಯ್ಕೆ ಮಾಡಲು 12 ಜನ 11 ಜನ ನನಗೆ ಬಹಳ ಆತ್ಮಪೂರ್ವಕವಾಗಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಒಂದು ನನಗೆ ಮಾತು ಕೊಟ್ಟಂತ ಹಿಂದೆ ನನಗೆ ಮಾತು ಕೊಟ್ಟು ಇವತ್ತು ನಮ್ಮ ಇತ್ತೀಚೆಗೆ ನಿಧನ ಹೊಂದಿರುವ ಒಂದು PG Ashwath ಮಾನ್ಯ ನಮ್ಮ ಸಂಸದರು ಮಾಜಿ ಮಂತ್ರಿಗಳು ಡಾಕ್ಟರ್ K Sudhakaran ಅವರ ಒಂದು ನೇತೃತ್ವ ಇದನ್ನು ವಹಿಸ್ಕೊಂಡಿದ್ರು. ಮತ್ತು ಹಾಗೇನೆ ನಮ್ಮ ಪಂಚಾಯಿತಿಯ ಮುಖಂಡರಾದಂಥ ಆನಂದಮೂರ್ತಿಯವರು ಮತ್ತು ನಮ್ಮ ಜಿಲ್ಲಾ ನಮ್ಮ ಮುಖಂಡರಾದಂಥ ಕೃಷ್ಣಮೂರ್ತಿ ಅಣ್ಣವರು, KV ನಾಗರಾಜಣ್ಣವರು, ಇನ್ನೂ ಇತರ ಮುಖಂಡರೆಲ್ಲ ಸೇರಿ ನನಗೆ ಒಂದು ಅವಕಾಶ ಮಾಡಿಕೊಳ್ಳಲು ಎಲ್ಲರನ್ನೂ ಒಗ್ಗೂಡಿಸಿ ಅವ್ರಿಗೆಲ್ಲ ಇಲ್ಲ ಈ ಸಾರಿ ವೆಂಕಟೇಶ್ ಅವ್ರನ್ನ ನೀವು ಮಾಡಲೇಬೇಕು ಅಂತ ಅವರು ನನಗೆ ಬಹಳ ಇದು ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಇದು ಒಂದು ಅಧ್ಯಕ್ಷ ಪದವಿ ಸಿಕ್ಕಿರೋದು ಏನೋ ನಮ್ಮ ಒಂದು ಪೂರ್ವ ಪುಣ್ಯ, ಎಲ್ಲರ ಸಹಕಾರದಿಂದ ನನಗೆ ಸಿಕ್ಕಿದೆ. ನನ್ನ ಮೊದಲನೇ ಆದ್ಯತೆ ಸ್ವಚ್ಛತೆ. ಈಗಾಗಲೇ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, ಪಟ್ಟಣ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಕೆಲಸಗಳು ಆಗಿದೆ. ಇನ್ನೂ ಊರುಗಳು ಬೆಳೀತಾ ಇದ್ದಾವೆ, ಹಳ್ಳಿಗಳು ಬೆಳೀತಾ ಇದ್ದಾವೆ, ಹಳ್ಳಿಗಳು ಬೆಳೆದಷ್ಟು ಕಾಮಗಾರಿಗಳು ಬೆಳೀತಾ ಇದ್ದಾವೆ. ಇರೋದ್ರಲ್ಲಿ ನಮ್ಮ ಪಂಚಾಯತಿಯಲ್ಲಿ ಬಹಳ ಚೆನ್ನಾಗಿ ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಒಂದು 5.